ಒಟ್ಟು ಮೈಸೂರಿನ ಬಡ್ಜೆಟ್ ಬಗ್ಗೆ ಮೈಸೂರಿಗೆ ಒಂದಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಆದರೆ ಈಗಾಗಲೇ ಆರೋಪಗಳೇನು ಹೇಳಿದ್ದೀವಿ, ಅಲ್ಪಸಂಖ್ಯಾತರ ಪರವಾದಂಥ ಬಜೆಟನ್ನು ಮಾಡಿರುವಂಥದ್ದು ಕಾಣ್ತಾ ಇದೆ. ಕಳೆದ ಬಡ್ಜೆಟ್ ಸೆಷನ್ನಲ್ಲಿ ನಾನು ಮೈಸೂರು ಚಿತ್ರನಗರಿಗೆ, ಮೈಸೂರಿನ ಕುಸ್ತಿ ವಿಷಯವಾಗಿ, ಮೈಸೂರಿನ ಏರ್ಪೋರ್ಟ್ ವಿಷಯವಾಗಿ ಕಳೆದ ವಿಧಾನಸಭಾ ಅಧಿವೇಶನದಲ್ಲಿ ಮಾತಾಡಿದ್ದು ಈ ಸಲ ಕಾರ್ಯರೂಪಕ್ಕೆ ಬಂದಿದೆ. ಆ ರೀತಿಯಲ್ಲಿ ನಮಗೊಂದು ನಾವು ಹೇಳಿದ್ದನ್ನು ಗಮನಿಸಿದ್ದಾರೆ ಅನ್ನುವಂಥದ್ದು ಮತ್ತು ಮೈಸೂರಿಗೆ ಅನಿವಾರ್ಯ ಅನ್ನುವಂಥದ್ದು ರೀತಿಯಲ್ಲಿ ಮಾಡಿದ್ದಾರೆ. ಆದರೆ ಬಡ್ಜೆಟ್ಟಿಗೆ ಮುಂಚೆ ವೈಟ್ ಟ್ಯಾಪಿಂಗಿಗೆ ಮೈಸೂರಿಗೆ 393 ಕೋಟಿ ಕೊಟ್ಟಿದ್ದೀನಿ ಅಂದರು, ಪ್ರಸ್ತಾಪನೆ ಆಗಿಲ್ಲ. ಇದರಲ್ಲಿ 2 ಕೋಟಿ ಕೊಟ್ಟಿರುವಂಥ ರಂಗಾಯಣದ ಪ್ರಸ್ತಾಪ ಆಗುತ್ತೆ. 50 ಲಕ್ಷ ಕೊಟ್ಟಿರುವಂಥ ಕಾರ್ಯಕ್ರಮಗಳು ಡಿಜಿಟಲೀಕರಣ ಮಾಡಿದ್ದೀವಿ ಕುವೆಂಪು ಅಧ್ಯಯನ ಕೇಂದ್ರದ್ದು ಅಂತ 50 ಲಕ್ಷ ರೂಪಾಯಿದು ಪ್ರಸ್ತಾಪ ಆಗುತ್ತೆ. 393 ಕೋಟಿ ರೂಪಾಯಿದು ಯಾಕೆ ಪ್ರಸ್ತಾಪ ಆಗಿಲ್ಲ? ಇದನ್ನು ನಾಳಿದ್ದು ಅಧಿವೇಶನದಲ್ಲಿ ನಾವು ಚರ್ಚೆ ಮಾಡೋರಿದ್ದೀವಿ. ಒಟ್ಟಾರೆ ಮೈಸೂರು ನಗರಕ್ಕೆ ನಾವೊಂದು ಇಂಜಿನಿಯರಿಂಗ್ ಕಾಲೇಜ್ ಕೇಳಿದ್ವಿ, ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಕೊಟ್ಟಿಲ್ಲ. ಮಹಿಳೆಯರಿಗೆ ಡಿಪ್ಲೊಮೊ ಅಥವಾ ITI college ಕೊಡಿ. ಎಡಹಳ್ಳಿಲಿ 10 ಎಕರೆ ಜಾಗ ಇದೆ ಅಂತ ಮುಖ್ಯಮಂತ್ರಿಗಳ ಸಭೆಯಲ್ಲಿ ಒತ್ತಾಯ ಮಾಡಿದ್ದೆ, ಆ ಕೆಲಸ ಆಗಿಲ್ಲ. ಅಂದರೆ ಇನ್ನೊಂದಷ್ಟು ಶಿಕ್ಷಣಕ್ಕೆ ಒತ್ತು ಕೊಡ್ಬೋದಾಗಿತ್ತು, ಆದರೆ ಶಿಕ್ಷಣಕ್ಕೆ ಒತ್ತು ಕೊಟ್ಟಿಲ್ಲ. ಒಂದು ಸಂತೋಷದ ವಿಷಯ ಅಂದರೆ ನಮಗೆ ಈ ಬಾರಿ ನಿಮ್ಯಾನ್ಸನ್ಗೆ 150 ಕೋಟಿ ರೂಪಾಯಿ ಅನುದಾನವನ್ನು ಒದಗಿಸಿದ್ದಾರೆ. ಅದರ ಒಟ್ಟಾರೆ ಮೈಸೂರು ನಗರ, ಮೈಸೂರು ಜಿಲ್ಲೆ ನೋಡಿದಾಗ ಪ್ರವಾಸೋದ್ಯಮಕ್ಕೆ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಏನೂ ಇಲ್ಲ. ಪ್ರವಾಸೋದ್ಯಮ ಕೊಡೋದಕ್ಕೆ ನಮ್ಮಲ್ಲೇ ಇಸ್ಕಾನ್ ಪಕ್ಕ ಸಾಲು ಮರದ ತಿಮ್ಮಕ್ಕನ ಉದ್ಯಾನವನ ಇದೆ, ಅದನ್ನು ಮಾಡಿ ಮಾಡಿ ಅಂತ ಹೇಳಿದ್ವಿ. ನಂಜನಗೂಡು ರೋಡಿನ ಕೆಳಗಡೆ ಏನು ಸತ್ಯ ಹರಿಶ್ಚಂದ್ರ ರೋಡು ಮತ್ತು ನಂಜನಗೂಡು ರೋಡಿನ ಮಧ್ಯೆ ಜನ ಬಂದು ಕೂತ್ಕೊಳ್ಳೋ ಹಂಗೆ, ಜನಕ್ಕೆ ವಾತಾವರಣ ಕೊಡುವಂಗೆ ಮಾಡಿ ಅಂತ ಹೇಳಿದ್ವಿ, ಮಾಡಿಲ್ಲ. ಮೋಸ್ಟ್ಲಿ ಅದನ್ನು ನನ್ನ ಶಾಸಕರ ಅನುದಾನದಲ್ಲೇ ತೆಗೆದುಕೊಂಡು ಅದನ್ನು ಕ್ಲಿಯರ್ ಮಾಡೋನಿದ್ದೇನೆ. ಪ್ರವಾಸೋದ್ಯಮಕ್ಕೆ ಉತ್ತೇಜನ ಕೊಟ್ಟಿಲ್ಲ. ಪೀಪಲ್ ಫ್ರೆಂಡ್ಲಿ ಅಂದರೆ ಟೂರಿಸ್ಟ್ ಫ್ರೆಂಡ್ಲಿ ಮೈಸೂರು ಆಗಿಲ್ಲ. ಒತ್ತಾಯ ಮಾಡಿದ್ವಿ, ಯಾಕೆ ಮಾಡಿಲ್ಲ ಅಂತ ಗೊತ್ತಿಲ್ಲ. ಅದರ ಅಲ್ಪಸಂಖ್ಯಾತರ ತುಷ್ಟೀಕರಣವನ್ನು ಮಾಡುವ ಮುಖಾಂತರ ನನಗನ್ಸುತ್ತೆ ರಾಜ್ಯ ಸರ್ಕಾರ ಎಲ್ಲೋ ಒಂದು ಕಡೆ ತನ್ನ ಕಾಲನ್ನು ತಾನೇ ಡಿಕ್ಕಿ ಕೊಟ್ಕೊಂಡು ಬೀಳಿಸ್ಕೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ. ಒಟ್ಟಾರೆ ಅಭಿವೃದ್ಧಿ ಶೂನ್ಯ. ರಾಜ್ಯದ ದೃಷ್ಟಿಯಿಂದ ನೋಡೋದಾದರೆ ನಮಗೆ MLAಗಳಿಗೂ ಅನುದಾನ ಜಾಸ್ತಿ ಮಾಡಿಲ್ಲ. ಒಟ್ಟಾರೆ ಬಡ್ಜೆಟು ನಿರಾಶಾದಾಯಕವಾಗಿದೆ.
SC ST ಅನುದಾನವನ್ನು ಕೂಡ 13,000 ಕೋಟಿ.
ಹೋದ ವರ್ಷನೂ ಅದೇ ಮಾಡಿದ್ರು. ಇವ್ರ ಹತ್ರ ಎಲ್ಲಿದೆ 393 ರೂಪಾಯಿ, 393 ಕೋಟಿ ವೈಟ್ ಟ್ಯಾಪಿಂಗಿಗೆ ತಗೊಳ್ಳಿ ಅಂದರೆ 100 ಕೋಟಿ ಮೈಸೂರು ಮೂಡೋದಲ್ಲಿ ತಗೊಳ್ಳಿ ಅಂತಾರೆ, ಎರಡು ಬಡ್ಜೆಟಲ್ಲಿ 293 ಕೋಟಿ ತಗೊಳ್ಳಿ ಅಂತಾರೆ. ಬಡ್ಜೆಟಲ್ಲಿ ಪ್ರಸ್ತಾಪನೆ ಆಗಿಲ್ವಲ್ಲ. ಫೈನಾನ್ಸ್ ಡಿಪಾರ್ಟ್ಮೆಂಟು ನಗರಾಭಿವೃದ್ಧಿ ಇಲಾಖೆಗೆ ಬರೆದಿದ್ದಾರೆ, ನೀವು 293 ಕೋಟಿನ 25-26, 26-27 ಎರಡು ಸಾಲಿನ ಬಡ್ಜೆಟಲ್ಲಿ ಹಣ ಒದಗಿಸಿಕೊಳ್ಳುವುದಂತೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಂದರೆ ಏನು? ಯಾರು ಒದಗಿಸ್ಕೋಬೇಕು? ನಗರಾಭಿವೃದ್ಧಿ ಇಲಾಖೆ ಒದಗಿಸ್ಕೋತಾರಾ? ಅದಕ್ಕೆ ಬೇಕಾದಂಥ ಡಾಕ್ಯುಮೆಂಟ್ ನನ್ನ ಹತ್ರ ಇದೆ, ನಾಳಿದ್ದು ಹೌಸಲ್ಲಿ ಪ್ರದರ್ಶನ ಮಾಡಿ. ನಿರಾಶಾದಾಯಕ ಬಜೆಟ್.